ಕೋಟಿ ಪರಮಾನಂದುಡಿಯ ಸಮರ್ ಸದ್ಗುರು yallalinಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲಲ್ಲಿ ಸತಸತಕೋಟಿ ಪ್ರಣಾಮ ಸಲ್ಲಿಸುತ್ತಾದ್ರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದಲ್ಲಿ ಭಾಳ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಸಾಂಬ ಸದಾಶಿವ. ಸಾಂಬ ಸದಾಶಿವ. ಸಾಂಬ ಸದಾಶಿವ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಅದ್ಭುತ ಇಂಥ ಮಾನವ ಜನ್ಮ ಇದ್ರ ಬಗ್ಗೆದೊಳಗೆ ಮಾನವ ಜನ್ಮದ ಬಗ್ಗೆದಾಗ ಬರಬೇಕಾದ್ರೆ ಸಾಧ್ಯನೇ ಇಲ್ಲ. ಅಷ್ಟು ಅದ್ಭುತ ತರಂಗಿಗಳು. ದೇವ ಯಾರು? ಮಾನವನೇ ದೇವ. ನರಿಂದ ನಾರಾಯಣಾಗಿನ ಇವನೇ, ಮತ್ತಾರಿಲ್ಲ. ಜಗದಾಗ ಯಾರು ಬರೆದಾಗಿಲ್ಲ, ಇವನ್ದೇನು ಬರೆದೈತು ಆಗಲೇ. ಹಾ, ನರಹಣ ನರದಾಗ ಬರ ಓಕೆ ಅದ, ನಾರಾಯಣ ಆಗಿನಾಗ ಸಾಧ್ಯ ಇಲ್ಲ. ನರಿಂದ ನಾರಾಯಣಾಗ ತಾಕತ್ತು ಇಲ್ಲೇ ಅದ. ನಾರಾಯಣ ಆದ ಬಳಿಕ ಉಳಿತಾನಲ್ಲಿ. ಸುಗಂಧ ಸುಂದರ, ಸುಂದರ ಸುಂದರ ಎಂದು ಅದಕ್ಕೆ ಸುಂದರ ಇಲ್ಲ ಸಮಸ್ಯೆ ಮಾತಿಲ್ಲ. ಸತ್ಯಂ ಶಿವಂ ಸುಂದರ. ಹ್ಯಾಂಗ್ ಸುಂದರ? ಸುಂದರ ಹ್ಯಾಂಗ? ಸುಂದರಂ ಆಗ್ಬೇಕಾದ್ರೆ ಜೀವನದೊಳಗೆ ಸತ್ಯ ಬೇಕು. ಸತ್ಯ ಹೆಂಗ? ಜೀವನದೊಳಗೆ ಯಾವ ವ್ಯಕ್ತಿ ಸತ್ಯ ಮಾತಾಡೋದು, ಸತ್ಯಕ್ಕಾಗಿ ನಡೀತಾನೋ ಅವನಂತ ತಪಸ್ವಿ ಲೋಕದಾಗ ಯಾವನೂ ಇಲ್ಲ. ಖರೆ ಮಾತಾಡೋದು, ಖರೆಗಾಗಿ ನಡೆಯೋದು, ರಾಯಿ ಕೊಟ್ಟರು ಕರೆಕ್ಟ್ ಕೊಡೋದು. ಯಾವ ವ್ಯಕ್ತಿ ಭೂಮಣ್ಣ ಹಾನೋ ಅವನಂತ ತಪಸ್ವಿ ಲೋಕದ ಮತ್ತೆ ಯಾರಿಲ್ಲ. ಭಾಳ ಸಮರ್ಥ. ಕರುಗಿರ್ಬೋದು, ಕೆಂಚಿಗಿರ್ಬೋದು, ದೊಡ್ಡ ಮನೆಗಿರ್ಬೋದು, ಸಣ್ಣ ಮನೆಗಿರ್ಬೋದು, ಹೆಂಗೋ ಇರ್ಬೋದು ಇರ್ಬೋದು. ಬಳಿಕ ಮಾನವ ಜನ್ಮ ಹುಟ್ಟ ಬಳಿಕ ಸತ್ಯಕ್ಕಾಗಿ ನಡೆಯೋದು, ಸತ್ಯನೇ ಮಾತಾಡೋದು, ಸತ್ಯನೇ ಹೇಳೋದು, ಆಡೋದು ನೋಡು ಆಡೋದು ನೋಡೋದು, ಉಂಬೋದು ಕೂಡೋದು ಧರ್ಮನೇ ಒಂದು ಸತ್ಯ ಇತ್ತಂದ್ರೆ ಜೀವನದೊಳಗೆ ಏ ಲೋಕದಲ್ಲ ಪರಲೋಕದೊಳಗೂ ನಾವು ಜಯ ಅದ, ಜಯ ಎಂಬ ಸಮಸ್ಯೆ ಮಾತಿಲ್ಲ. ಸಾಂಬ ಸದಾಶಿವ ಅರ್ಥಾತ್ ಒಳಗಿದ್ದಂಥ ಚೈತನ್ಯ ಸ್ವರೂಪ ಯಾವಾಗಲೂ ಯಾವಾಗಲೂ ಸದಾವೃತ ಸೋಮಯ ಓಂ ಸೋಮ ಓಂ ಸೋಮ ಸೋಹಂ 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 ಯಾವಾಗಲೂ ಎಲ್ಲಿ ಸೋಹಮದಲ್ಲಿ ಅಲ್ಲಿ ಭಯನೇ ಇಲ್ಲ, ಅಲ್ಲಿ ಕಿಡಿಗೆ ಇಲ್ಲ, ಅದಕ್ಕೆ ಕಾಳೇ ಇಲ್ಲ, ಅಲ್ಲಿ ಕೆಟ್ಟೇ ಇಲ್ಲ, ಅಲ್ಲಿ ದುಃಖ ಇಲ್ಲ, ಅಲ್ಲಿ ಅಜ್ಞಾನ ಇಲ್ಲ, ಅಲ್ಲಿ ಅಧರ್ಮ ಇಲ್ಲ. ಸೋಹಂ ನೀನೇ ನಾನು, ನಾನೇ ನೀನೆ. ಹೇ ಪರಮಾತ್ಮ, ನೀ ಎಲ್ಲಿ ಇಳಗಿದೋ ನೀನೇ ನಾನು, ನಾನೇ ನೀನು. ನಾನು ನೀನು ಒಂದಾದ ಬಳಿಕ ಈ ಭವನ ಹಿಂಗೆ ಯಾಕು? ಅಂಗಲಿಂಗ ಒಂದಾದ ಮೇಲೆ ಈ ಶರೀರ ಹಿಂಗೆ ಯಾಕು? ನಾನು ನೀನು ಒಂದಾದ ಬಳಿಕ ಈ ಭವ ಯಾಕು? ಸತ್ಯಂ ಶಿವಂ ಸುಂದರಂ. ಸತ್ಯ ಚಿತ್ ಚಿತ್ ಆನಂದ, ಆನಂದ ಪರಮಾನಂದ. ಇದೇ ವೈಕುಂಠ, ಇದೇ ಸ್ವರ್ಗ, ಇದೇ ಅನಂತ, ಇದೇ ಅಪರೂಪ, ಇದೇ ಅಮೃತ, ಇದೇ ಆನಂದಮಯ. ಇದು ಎಲ್ಲಿ ಸಿಕ್ತು ನಮಗೆಲ್ಲ? ಎಲ್ಲರೂ ರೊಕ್ಕ ಕಟ್ಕೊಂಡು ಹೋಗ್ಬೇಕೇನು? ಎಲ್ಲಿ ತಗೊಂಡು ಎಲ್ಲಿಗಾರ ಹೋಗ್ಬೇಕೇನು? ಬಸ್ ಕಟ್ಕೊಂಡು ಹೋಗ್ಬೇಕೇನು? ಎಲ್ಲ ಖರೀದಿ ಸಿಗ್ತದೆ ಯಾರು ಕೊಡ್ರವ ಏನು? ಕುಂತಾನೆ ಇಲ್ಲ, ಇಲ್ಲ, ಎಲ್ಲ ನೀರೊಳಗದ, ನೀನೇ ಎಲ್ಲ ಇದ್ದಿ. ಹಾ, ನನ್ನಿಂದ ಆಗ್ಲಿಲ್ಲ, ಅಂತರಂಗದ ನೋಡೋದಾಗ್ಲಿಲ್ಲ, ನಮ್ಗೆ ಹೊರ ಭಕ್ತಿ ಮಾಡ್ತೀವಂದ್ರೆ ಒಂದು ಗಾನ ಅದಲ್ಲ, ಆಪ್ಕಿ ಕೃಪಾ ಸೆ ಸಬ್ ಕಾಮ್ ಹೋ ರಹಾ ಹೈ, करते हो कने आप ನಾಮ ಮೇರಾ ಹೋ ರಹಾ ಹೈ. ಹೇ ದಾತ, ಹೇ ನಾಥ, ಈ ಜಗದ ನನ್ನ ಕಡ್ಡಿ ಬಳಸೋದಾಗಲ್ಲ, ಮಾಡೋ ನೀ ಇದು ಸಮರ್ಥ, ಆದ್ರೆ ಹೆಸರು ನಾನು ಮಾಡತ್ತೀನಿ, ನನಗೆ ಆಗೋದೇನಿಲ್ಲ. ಒಂದು ಎಳ್ಳಿಂದ ಒಂದು ಒಂದು ಅಗಳು ಅಕ್ಕಿ ತರತಿಲ್ಲ ನನ್ನ ಬಳಿ, ಮಾಡೋ ನೀ ಸಮರ್ಥ ಇದ್ದಿ. ಆಪ್ಕಿ ದಯ ಆಪ್ಕಿ ಕೃಪಾ ಸೆ ಸಬ್ ಕಾಮ್ ಕಾ ಹೋ ರಹಾ ಹೈ, करते हो ಕನೆ ಆಪ್ ನಾಮ್ ಮೇರಾ ಹೋ ರಹಾ ಹೈ. ಯಾಕೆ ನೀ ಅದ್ರಾಗ ಸಿಗಲಿ ತಿಳ್ಕೊಂಡು ನಂಗೆ ಮುಂದೆ ಮಾಡಿ ನಂಗೆ ಒಂದು ಹೆಸರು ಮಾಡ್ತೀವಿ ಬಳಿಕಂದ್ರೆ ನನ್ನ ನನ್ನ ಏನು ಅವಕಾಶ ಇಲ್ಲ, ನಮ್ಮಲ್ಲಿ ಆಗೋದೇನಿಲ್ಲ, ಮಾಡೋ ನೀದಿದಾತ ಹೆಸರು ನಾನು ಮಾಡತ್ತಿ. ಯಾಕೆ ನೀನು ನಂಗೆ ಮೆಚ್ಚಿದ ನನ್ನ ಒಳಗಿದ್ದಿ, ನೀನು ನನ್ನ ಒಳಗಿದ್ದಿ ಫಸ್ಟ್. ಯಾವಾಗ ನೀನು ನನ್ನ ಓದಿದ್ದೋ ನಾ ಸುಗಂಧ ಸುಂದರ ಆಗಲ್ಲ ಸಾಧ್ಯ. ನೀನೇನು ಒಳಗಿಲ್ಲ ಅಂದ್ರೆ ಸುಗಂಧ ಇಲ್ಲ. ನಿನ್ನ ಕರ್ಪನ ಮೇಲೆ ಅದನ್ನು ತಿಳ್ಕೊಂಡು ನಾ ಸುಗಂಧ ಇಲ್ಲಿ ಸುಂದರ ಅಲ್ಲದೆ ಅಪರೂಪ ಆಗಿದೆ. ಭಾಳ ಮಂದಿ ಭಾಳ ನಿಂದಾಡ್ತಿರ್ಬೇಕು, ಭಾಳ ಮಂದಿ ಭಾಳ ಅಂತಿರ್ಬೇಕು, ಭಾಳ ಮಂದಿ ಭಾಳ ಮಾಡ್ತಿರ್ಬೇಕಂದ್ರೆ ನೀ ಅಂದಿಂದೇ ಆಯ್ತು, ನೀ ಆಡಿಂದೇ ಆಯ್ತು, ನಿನ್ನ ಕರ್ಪಾದಂತ ಐತಲ್ಲ. ಅರ್ಥ ಆತಿತ್ತು ವಿಷಯ ಅಂತ ಕೇಳಿದ್ರೆ ಸಾಂಬ ಸದಾಶಿವ ಅರ್ಥ ಆತ. ಜೀವನದಲ್ಲಿ ನಾವು ಎಲ್ಲಾರು ನೋಡ್ಬೇಕಾದ್ರೆ ಅದು ಈ ಈ ಪಿಂಡ ಸ್ವರೂಪದೊಳಗೆ ಇಂಥ ಶಕ್ತಿ ಅಂತ ಕೇಳಿದ್ರೆ ಈ ಶಕ್ತಿ ಅಂತಿಲ್ಲ. ಇಡೀ ಬ್ರಹ್ಮಾಂಡ ಟವರ್ ಇದ್ರೊಳಗೆ ಫಿಕ್ಸ್ ಮಾಡಿದ್ದು. ನಾವು ಟವರ್ ಅಂತ ಈಗ ಆಗ್ಯದ ಬೆಳಕಂದ್ರೆ ಟವರ್ ಅವ ಹಾಗೆ ಮಾಡಿಕ್ಯಾರ. ಬ್ರಹ್ಮಾಂಡ ಬ್ರಹ್ಮಾಂಡ ಇದಂತ ವಸ್ತು ಏನು ಕಂಡು ಹಿಡಿದಿಲ್ಲ ಬೆಳಕಂದ್ರೆ ಅವ ಹಾಗೆ ತುಂಬಿಕ್ಯಾನ. ಇಡೀ ಬ್ರಹ್ಮಾಂಡದೊಳಗೆ ಹಾಕ್ಯಾನ ಬಳಿಕ ಈ ಬ್ರಹ್ಮಾಂಡ ಅದೆಲ್ಲ ಕಾನೂನು ಬ್ರಹ್ಮಾಂಡ ಎಲ್ಲ ಮಾಡಿ ತುಂಬಿದ ಗಡಿಗೆ ನೀನೇ ಮಾಡಿದಿ ಕುಂಬಾರ. ಇಷ್ಟು ಅದ್ಭುತದಂತ ಕೇಳಿದ್ರೆ ಲೆಕ್ಕ ಇಲ್ಲ. ಸಾಂಬ ಸದಾಶಿವ, ಸಾಂಬ ಸದಾಶಿವ ದೊಡ್ಡ ಮಂತ್ರ ಅದ, ಬಿಟ್ಕೊಂಡು ಸಂಸ್ಕೃತ ಮಂತ್ರ ಅದ ಇದು. ಸಾಂಬ ಸದಾಶಿವ ಯಾವ ಮಂತ್ರ ಜಪ ಮಾಡ್ತಾನೆ ದೊಡ್ಡ ಮಂತ್ರ ಅದು. ಭಜನೆ ಅಂತ ಸುಡು ಸಾಂಬ ಸದಾ ಇದು ಮಂತ್ರ ಅದ. ಸಾಂಬ ಸದಾಶಿವ ಸಾಂಬ ಸದಾಶಿವ. ಈ ಮುಂದೆ ಭಜನೆಗೆ ಏನು ಮಾಡೋದು, ಚೇಂಜ್ ಮಾಡೋದು. ಯಾರು ಶ್ರೀ ಗುರು ಬಸವ ಲಿಂಗಾಯನಮ್ ಅಂತ ಅಂದಕ್ಕ ಯಾರು ಹಂಗೆ ಅಂದು ಯಾರು ಹಂಗೆ ಅಂದು ಅದು ಹಂಗಿಲ್ಲ. ಅದು ಸಾಂಬ ಸದಾಶಿವ ಮಂತ್ರ ಅದ ಇದು. ಮಂತ್ರ ಇವನೇ ಮಂತ್ರ ಅಲ್ಲ, ತಂತ್ರ ಇವನೇ, ಮಂತ್ರ ಇವನೇ, ಯಂತ್ರ ಇವನೇ, ಮಂತ್ರ ಇವನೇ. ಸಾಂಬ ಸದಾಶಿವ. ನಾ ಹೇಳೋದು ನಿಮ್ಗೆ ಗೊತ್ತೇ ಆಗಲ್ಲ, ತಿಳಿದಿ ಈ ವಿಷಯನೇ ಹಂಗೆ ಮುಂದೆ ಏನು ಮಾಡಿ. ಸಾಂಬ ಸದಾಶಿವ ಸದಾ ಬರಿತ, ಎಂದು ಕೆಡಗಿಲ್ಲ, ಎಂದು ಹಾಳಾಗಿಲ್ಲ, ಎಂದು ಹಾಳಾಗಿಲ್ಲ, ಎಂದು ಬೆಳೆದಿಲ್ಲ, ಎಂದು ಚಿಗದಿಲ್ಲ, ಎಂದು ಚಿಗದಿಲ್ಲ. ಸಾಂಬ ಸದಾಶಿವ. ಯಾವ ಸಾಂಬ ಅರ್ಥಾತ್ ಶಂಕರ ಭಗವಾನ್ ಬಳಿ ಅಂತ ತಾಕತ್ತದೋ ಆ ತಾಕತ್ ಲೋಕದಾಗ ಯಾರ ಬಳಿ ಇಲ್ಲ. ಮನಸ್ಸು ಮಾಡಿದ್ ಮಾಡಿದ್ದೆ ನಾವು, ಇದು ಇಲ್ಲ ಅಂತಿಲ್ಲ. ಅರ್ಥಾತ್ ಕೆಳ ಬರ್ಬೇಕಾದ್ರೆ ಈ ಭಗವಾನ್ ನಾವು ನಾವು ನೀವು ಬದುಕಬೇಕಾದ್ರೆ ಹೇ ನಾಥ ಹೇ ದಾತ, ನಂಗೆ ದೇವನೊಳಗೆ ಯಾ ಯಾಕೆ ಈ ಮಾತು ಇವತ್ತು ವಿಷಯ ಬಂದಂತ ಕೇಳಿದ್ರೆ ಟೋಟಲ್ದೊಳಗೆ ನಮ್ಗೆ ಈ ಬೋಧ ಹುಟ್ಟು ಬಂದ ಬಳಿಕ ನಾವು ಯಾವಾಗಲೂ ಹರ ಸದಾ ಬರೀತ ಯಾವಾಗಲೂ ಭಜನೆ ಭಜನೆ ಮಾಡ್ತಾ ಇರಬೇಕು, ಕೀರ್ತನೆ ಮಾಡ್ತಾ ಇರಬೇಕು, ವರ್ಣನೆ ಮಾಡ್ತಾ ಇರಬೇಕು, ಪ್ರವಚನ ಕೇಳ್ತಾ ಇರಬೇಕು, ಭಕ್ತಿ ಮಾಡ್ತಾ ಇರಬೇಕು. ಇದೇ ಜನ್ಮ ಸಾಲದ. ಯಾಕೆ ಇದೊಂದು ಇತ್ತು ಬಲ್ಲಿ ಅಂದ್ರೆ ನಿಂಗೆ ಯಾರು ಯಾ ಕಾಳಿಲ್ಲ, ಯಾ ಕಿಡಿಗಿಲ್ಲ, ಯಾವ ನಿನ್ ದುಶ್ಮನ್ ಇಲ್ಲ, ನಿಂಗೆ ಯಾವ ಕೇಳೋವಿಲ್ಲ ಹೇಳೋವಿಲ್ಲ. ನೀ ಈ ಮರದ ಇದ್ದಂದ್ರೆ ನಿನಗೆ ದುಶ್ಮನ್ ಮೂರು ಹರಿ ಮುಂದೆ ದೂರ ಇರ್ತಾನವ, ನಿಂಗೆ ಬಲಿಗೆ ಬರಲ್ಲ. ಎಂಥ ಭಯಂಕರ ದುಶ್ಮನ್ ಇಲ್ಲಿ ಏನು ಮಾಡ್ಸಕ್ ಸಲ ನಾನು ಲಿಖಿತ ಕೊಡ್ತಾ ಮಾತು. ಯಾವ ವ್ಯಕ್ತಿ ಭಕ್ತಿಯೊಳಗಾನೋ ಆ ವ್ಯಕ್ತಿಗೆ ಎಂಥ ದುಶ್ಮನ್ ಭೀ ಮಾಡ್ಸಕ್ ಸಲ. ಧ್ವಸ್ತ ಐತನವ, ಜೀರೋ ಐತನವ, ಅವನಿಗೆ ಏನು ಮಾಡೋದಾಗಲ್ಲ. ಆ ತಾಕತ್ ಭಕ್ತಿದೊಳಗೆ ಭಜನೆದೊಳಗೆ ಆ ತಾಕತ್ ಅದ. ಸರಿ, ಅವನ ಮನ್ಸಿಗೆ ನಾವು ಜೀರೋ ಇದಿರ್ಬೇಕು, ಅವ್ನ ಮನ್ಸಿಗೆ ನಾವು ಕಂಗಲ್ ಇದಿರ್ಬೇಕು, ಅವ್ನ ಮನ್ಸಿಗೆ ನಾವು ಏನೋ ಇದಿರ್ಬೇಕು, ಬಟ್ ಅವ ನಮ್ಮ ತನಕ ಬರ್ಲಾಕ ಸಾಧ್ಯ ಇಲ್ಲ. ಆ ತಾಕತ್ ಇದು ಪರಮಾತ್ಮ.
ಇದೇ ಇದೇ ಸಾರದ. ಯಾವಾಗಲೂ ಲೋಕದ ಇದ್ದಂಥ ಏನು ನಮ್ಮ ಕಿರಿಯ ನಮ್ಮ ಕಣ್ಣಿಗೆ ಕಾಣಿಸ್ತೋ ಆ ಕ ಆ ಕಿರಿಯ ಹಿಂದೆ ಬೀಳಾರ್ದ. ಯಾಕೆ ನಾವು ಕಿರಿಯ ಕಮಾಜಿ ಅಂದ್ರೆ ಆ ಕಿರಿಯ ಹಿಂದೆ ನಾವು ಬಿದ್ದು ಆ ವಸ್ತು ಕಮಾಜಿ ಅಂದ್ರೆ ವಸ್ತು ಏನ್ ಇರ್ತದ, ಎಲ್ತಂಗ ಶ್ವಾಸದ ಒಳಗೆ ಅಲ್ತಂಗ ಇರ್ತದ. ಶ್ವಾಸ ಒಳಗಿದ್ದಂತ ಹೋಯ್ತು ಅನ್ನೋ ಮಾತು ಮುಗಿತು, ಆ ವಸ್ತು ಹೋಯ್ತು. ಆದ್ರೆ ನಾವು ಯಾವಾಗ ಅವನೇ ಪಡ್ಕೋತೇವಲ್ಲ ಜೀವನದೊಳಗೆ, ಶ್ವಾಸ ಇದ್ರೂ ಓಕೆ ಅದ, ಶ್ವಾಸ ಹೋದ್ರೂ ಓಕೆ ಅದ, ಏ ಲೋಕದಿಲ್ಲ ಪರಲೋಕದೂ ಓಕೆ ಅದ. ಅಲ್ಲಿ ಭೀ ಕಾಯುವಂಥ ಇಲ್ಲಿ ಭೀ ಕಾಯುವಂಥ ವಸ್ತು ಅಲ್ಲಿಲ್ಲ, ಅಲ್ಲಿ ಭೀ ಕಾಯುವಂಥ ವಸ್ತು. ಜೀವನದ ನಮ್ಮ ಕಮಾಯಿ ಏನೋ ಅಂತ ಕೇಳ್ರಿ, ನಮ್ಮ ಕಮಾಯಿ ಪುಣ್ಯ ಪಾಪ. ನಮ್ಮ ಜೀವನದ ಮುಖ್ಯ ಕಮಾಯಿ ಪುಣ್ಯ ಪಾಪ. ಇವು ಎರಡು ಬಿಟ್ಟು ನಮ್ಮ ಜೀವನದಾಗ ಹೆಂಡತಿಲ್ಲ, ಮಕ್ಕಳ, ಗಂಡ, ಸಂಪತ್ತು ಏನಿಲ್ಲ. ಪುಣ್ಯ ಮಾಡು ಮುಂದೋಣು, ಪಾಪ ಮಾಡು ಹೋಗ್ತು. ಎರಡು ಮಾತಿಲ್ಲ. ನಾನು ಎಮ್ಮಿಲ್ಲ, ಎತ್ತಿಲ್ಲ, ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಹೆಂಡತಿ ಮಕ್ಕಳು ಯಾವ ಲೋಕದ ಏನು ಬರೋದಿಲ್ಲ. ಎಲ್ಲಿ ತನಕ ಶ್ವಾಸ ಅಲ್ಲಿ ತನಕ ಓಕೆ. ಅಲ್ಲಿ ಮುಗಿತಂದ್ರೆ ಕಾಲು ಕೈ ಹೊಟ್ಟೆಗೆ ಮೂತು ಸುತ್ತ ಮಾತು ಮುಗಿದು ಮಣ್ಣು ಹಾಕಿ ಬಂದ್ರೆ ಮಾತು ಮುಗಿತು. ಮನೆ ಮನ್ಯಾಗ ಚಪಾತಿ ಪೂರಿ ಮಾಡಿ ಹೊಡಿತಾವ್ರ ಮನೆ ಮತ್ತೆ. ಇಂಥ ಏಸೋ ಮಂದಿ ಹೇಗೆ ನಮಗೆ ಹೊಸದಾಗಿಲ್ಲ ಇದು. ಏಸೋ ಮಂದಿ ಮಾಡಿ ಬಂದ ಮಾಡತ್ತೋ ದಿನ ಆಗ್ಲತ್ತದ, ನಮಗೇನು ಹೊಸದಿಲ್ಲ, ಹಳೇದದ ಭಾಳ. ಬಟ್ ನೀ ಮಾಡಿದ ಕಾರ್ಯ, ನೀ ಮಾಡಿದ ಕರ್ಮ ಒಂದು ಯಾವುದೋ ಒಂದು ಕೇಳಿದ್ರೆ ನೀನು ಸರಿ ಬರೋದಂಗೆ ಆ ಪಾಪ ಪುಣ್ಯ ಬಿಟ್ಟು ಜೀವನ ಏನಿಲ್ಲ. ಅದು ತಪ್ಪಿಲ್ಲ, ಇದು ರೈಟ್ ಇಲ್ಲ. ನೀವು ಮಾಡು ಕರ್ಮ ತಿಳಿದು ಮಾಡು, ತಿಳಿದು ಮಾತಾಡು, ತಿಳಿದು ಕರ್ಮ ಮಾಡು, ತಿಳಿದೇ ಮಾಡು. ಪಾಪ ಮಾಡ್ಲಿಕ್ಕೆ ಹೋಗ್ಬೇಡ, ಪುಣ್ಯ ಪ್ರಾಪ್ತಿ ಮಾಡು. ಪುಣ್ಯ ಪ್ರಾಪ್ತಿ ಮಾಡು, ಪಾಪ ಮಾಡ್ಲಿಕ್ಕೆ ಹೋಗ್ಬೇಡ. ನಿನ್ ಸಂಗಡ ಬರೋ ಇವೆರಡೆ ಪಾಪ ಪುಣ್ಯ ಎರಡೇ ಬಿಟ್ಟು ಮತ್ತೆ ಜೀವನದಾಗ ಏನು ಒಯ್ಲಿ ಸಂಗತಿ ಏನು ಒಯ್ಲಕ್ಕೂ ಬರಲ್ಲ ಸಾಧ್ಯ. ಆಹಾ, ಎಂಥವು ಇದ್ದಪ್ಪ ಮನುಷ್ಯ, ಭಾಳ ಚಂದ ಇತ್ತು ಹೋಗಿನ ಈ ಸೌದ್ ಬದುಕು ಅಂದಿ. ದಾ ದಾಡಿ ಬಿಡ್ಬೇಡ, ಕಾವಿ ಹಾಕ್ಬೇಡ, ಬಡ್ದಾಗ ಕೊಡ್ಬೇಡ, ಜಾಡ ಹೊಡ್ಬೇಡ. ಆದ್ರೆ ಹೆಂಗಿದ್ದಪ್ಪ ಅಂದ್ರೆ ಭಾಳ ಒಳ್ಳೆ ವ್ಯಕ್ತಿ ಇದ್ದಪ್ಪ. ಇದು ಇದಕ್ಕಿಂತ ಸಂಪತ್ತು ಲೋಕದಾಗ ಯಾವ ಸಂಪತ್ತಿಲ್ಲ. ನಾವು ಹೋಗ್ಬಿಡು, ಏನು ಮಾಡಿದ್ ಹೋಗ್ಬಿಡು. ಭಾಳ ಶಂಬರ್ ವರ್ಷ ಬದುಕಿದ, ಭಾಳ ಶಂಬರ್ ವರ್ಷ ಬದುಕಿದ, ಭಾಳ ಇದ್ದ ಅಂತ ಇದು ಬೇಕಾಗಿಲ್ಲ. ಶಂಬರ್ ವರ್ಷ ಬದುಕಿದ ಅಂತ ಇದು ಬೇಕಾಗಿಲ್ಲ. ಹತ್ತೇ ವರ್ಷ ಬಾಳು, ಪನ್ನಾಸೆ ಬೀಸೆ ವರ್ಷ ಬಾಳು, ತೀಸೆ ವರ್ಷ ಬಾಳು, ಅದಕ್ಕಾಗಿ ಬಾಳು, ಹಂಗಾಗಿ ಬಾಳು. ಹಾ, ನಿನ್ ಹೆಸರು ಅಲ್ಲಿ ಆ ಮಾತು ಬೇರೆ. ಆದ್ರೆ ಬಾಳು ನೀನು ಬಾಳ ಹಂಗೆ ಬಾಳು, ನೀನು ಬಾಳೆ ಬಾಳಿರ್ಲಿ. ನಿನ್ನ ಬಾಳದ್ ನೋಡಿ ಮಂದಿ ನಿಂಗೆ ನೋಡು, ಅವ್ರು ಬಾಳೆ ಹಂಗೆ ಬಾಳು. ಇದು ಹುಟ್ಟಿದ ಸಾರ್ಥಕ. ಇದೇ ಮನಂತರ ಸಂಪತ್ತು. ಹಜಾರ್ ವರ್ಷ ಬಾಳ್ಬೇಕಾಗಿಲ್ಲ, ಶಂಬರ್ ವರ್ಷ ಬಾಳ್ಬೇಕಾಗಿಲ್ಲ. ಭಾಳ ಬಾಳಿದಪ್ಪ, ಏನು ಬಾಳಿದ ಜಿಂದಗಿ, ಹಲ್ಲು ಬಿದ್ದಿದ್ದು ಹಲ್ಲು ಬಂದಿದ್ದು. ಅಯ್ಯೋ ಎಂಥ ಸೀರೆ ಇಟ್ಕೊಟ್ರು ಒಂದು ದಿನ ರೇಷ್ಮೆ ಸೀರೆ ಇಟ್ಕೋತಿರಪ್ಪ. ಅವ ಎಂಥ ಸೀರೆ ಇಟ್ಕೋತ ಧೋತ್ರ ಇಟ್ಕೋತಂದ್ರ ಚೈನಾ ಸೀರೆ ಧೋತ್ರ ಇಟ್ಕೋತಿದ್ದ, ಭಾರಿ ಇಟ್ಕೋತಪ್ಪ. ಇದು ಬೇಕಾಗಿಲ್ಲ. ಶಂಬರ್ ವರ್ಷ ಬಾಳಿದ, ಹಲ್ಲು ಬಿದ್ದು ಹಲ್ಲು ಬಂದವ, ಚೈನಾ ಸೀರೆ ಇಟ್ಕೋತಿಳು, ಇವ ಹಲ್ಲು ಮುದುಕ್ ಬಂದಿದ, ಗಟ್ಟಿ ಗಟ್ಟಿ ಇದ್ದ, ಭಾಳ ಧೋತ್ರ ಬಳೆ ಉಟ್ಕೋತಿದ್ದ, ಇದು ಬೇಕಾಗಿಲ್ಲ. ಏನು ಮಾಡಿದ್ದ ಅಂತ ಅದು ನಮ್ಗೆ ಬೇಕಾಗ್ಯದ, ಏನು ಮಾಡ್ತಿದ್ದ ಅದು ಬೇಕಾಗ್ಯದ ಜೀವನದಾಗ. ಭಾಳ ಉಮ್ಮರ್ ಬದುಕ್ಯಾನ, ಭಾಳ ಕಮಸ್ ಮನೆ ಕೊಟ್ಟನ, ಶಂಬರಕ್ಕೆ ಕಮಸ್ ಅದು ಬೇಕಾಗಿಲ್ಲ. ಕಮಸ್ ಯಾರಿಗೆ ಕೊಟ್ಟಿಲ್ಲ, ಅವ ಕೊಟ್ಟನ. ಬಟ್ ಅವ ಏನು ಮಾಡ್ತಿದ್ದ, ಶಂಬರ್ ವರ್ಷ ಮಾಡಿ ಬಾಳೆ ಅಂತ ಮಂದಿ ಹೇಳ್ಬೇಕಾಗಿಲ್ಲ, ಎರಡೇ ವರ್ಷ ಬಾಳಿ ಬೇಕಂದ್ರೆ ನಾವು ಏನು ಮಾಡ್ಯಾನ ಅಂಬೋದು ಇದು ಮುಖ್ಯ ಅದ. ನಾವು ಜೀವನದಾಗ ಹಜಾರ್ ವರ್ಷ ಬಾಳಬೇಕಾಗಿಲ್ಲ, ಹತ್ತೇ ವರ್ಷ ಬಾಳ್ರಿ, ಹಂಗೆ ಹಂಗೆ ಬಾಳ ನಾವು ಜೀವನಕ್ಕೆ. ಇವತ್ತು ನೀ ಬೋಳೊಳಗೆ ನೋಡ್ಬೇಕಾದ್ರೆ ನಮ್ಮ ಕಣ್ಣಿಗೆ ಕೇಳದ ಬರ್ತದೆ, ಹೇಳ ಬರ್ತದ, ಜ್ಞಾನ ಶುರು ಮಾಡೋದು. ಉಮರ ಭಾರಿ ಸೆಳಬೇಕಂದ್ರೆ ಥೋಡೆ ಇದ್ರಾಗ ಆ ಆ ಆ ದಶೆ ದಿಶೆ ಮಾಡೋದು ಲೋಕಗಳು. ಹಜಾರ್ ವರ್ಷ ಬಾಳ್ಬೇಕಾಗಿಲ್ಲ ಥೋಡೆದಾಗ. ಸ್ವಾಮಿ ಬೇಕಂದ್ರೆ ನೋಡ್ರಿ, ಇವ್ರು ಉಮರ್ ಇಟ್ಟು ಛಬ್ಬೀಸ್ ಹತ್ತು ಸಟ್ಟ ಇಟ್ಕೊಂಡು ಅವ್ರು ಮಾಡಿಕರೆ ನಾವು ಸಪ್ನ ನೋಡಲಿ, ನಾವು ಕನಸು ನೋಡಲಿ ಅಂತ ಕೆಲಸ ಮಾಡೋದು ಅವ್ರು. ಪುಣ್ಯಾತ್ಮಗಳೇ, ಅವ್ರು ಮಾಡಿವಂತಿಲ್ಲ, ನಮ್ಮಲ್ಲಿ ಭೀ ಆ ದಶೆ ದಿಶೆ ಅದ. ಅದು ನಮ್ಮಲ್ಲಿ ಆ ಸ್ವಭಾವ ನಮ್ಮಲ್ಲಿ ಬರಲ್ಲ, ಅದಕ್ಕೆ ನಾವು ನಿಂದ್ರಲೇವಿ, ಅದಕ್ಕೆ ನಾವು ಟೈಟ್ ಕೊಡಲೇವಿ, ಸೋಂಚ್ ಮಾಡಲ್ಲ, ನಾವು ಫೀಲ್ ಐತೀವಿ. ನಮ್ಮೊಳಗೆ ಏನು ಇಚ್ಛೆ ಅದ ಈ ಲೋಕದೊಳಗೆ ಹರಗುರು ಚರಮೂರ್ತಿ ಯಾರೇ ಯಾರ್ಯಾರು ಯಾರ್ಯಾರು ಮಾಡಿ ಹೋಗ್ಯಾರಲ್ಲ ಅವರೆಲ್ಲ ನಮ್ಗೆ ಮಾಡೋದು ನಮ್ಮ ಆ ದಶ ದಿಶೆ ನಮ್ಗೆ ಅದ, ಇಲ್ಲ ಅಂತಿಲ್ಲ. ಆದ್ರೆ ನಾವು ಈಟೆಲ್ಲ ಇರ್ಲಾಕ ನಾವು ಜೀವನದಾಗ ನಾವು ಕೊಡ್ಲಾಕ ಒಂದು ಚಾಯ್ ಕುಡ್ಲತ್ತೇವಿ, ಮಂದಿಯಿಂದ ಆಡತ್ತೇವಿ, ಮೊಬೈಲ್ದಾಗ ಒಂದು ತೆರಿಯಾಕ್ಲತ್ತೇವಿ, ಮಾತು ಮುಗೀತು. ಇದಕ್ಕೆ ಬಿಟ್ಟು ಮತ್ತೆ ಯಾರು ವಿಚಾರ ಮಾಡಿಲ್ಲ. ಮಾನವಾಗಿ ಬಂದಿದ್ದ ಜನ್ಮ ಸಾರ್ಥಕ ಆಗಬೇಕು, ಮತ್ತು ಮುಕ್ತಿ ಆಗಬೇಕು, ಹುಟ್ಟು ಸಾವಿಂದ ಪರಿ ಆಗಬೇಕು, ಸಾರ್ಥಕ ಮಾಡ್ಬೇಕು. ನಾವು ಎಂದೂ ವಿಚಾರ ಮಾಡಿಲ್ಲ. ಬರೀ ಕಣ್ಣಿನ ತೀಸಿ ಕಣ್ಣಿನ ತೀಸಿ ಹೊಡಿತೇವೆ, ಕಣ್ಣಿನ ಕಣ್ಣಿನ ತೀಸಿ ಹೊಡಿತೇವೆ ಜೀವನಕ್ಕೆ. ಅಲ್ಲಿ ಹೋದ್ರು ಅವ ಶಾಣೆ, ಇವ ಶಾಣೆ, ಇವ ಕೈ ಅವ ಕೈ, ಜೀವನದಾಗ ಯಾರು ಸೈ ಯಾರು ಸೈ, ಯಾರು ಚಲೋ ಯಾರು ಖರಾಬ್, ನೀ ಚಂದ ನೀ ಖರಾಬ್ ಅಷ್ಟು. ಇದು ಬಿಟ್ಟು ಲೋಕದಾಗ ಯಾರಿಲ್ಲ. ಫಸ್ಟ್ ನೀ ಚಂದ, ಫಸ್ಟ್ ನೀ ಖರಾಬ್. ನೀ ಚಂದ ಇದ್ದ ಜಗತ್ ಚಂದ ಅದ, ನೀ ಖರಾಬ್ ಇದ್ದ ಜಗತ್ ಖರಾಬ್. ನಮಸ್ಕಾರ ತೋರಿ ನಮಸ್ಕಾರ. ಯಾಕು ಅಂದ್ರೆ ಕಾಲನ್ ತೆಗಿತಾನವ ಪಲ್ಲೆ ನೀ ಹ್ಯಾಂಗು ಜಗ ಹಂಗ, ಜಗ ಹಂಗಿಲ್ಲ, ಜಗ ಕೆಟ್ಟಿಲ್ಲ, ಜಗ ಚಲೋ ಬಿಲ್ಲ, ಜಗ ಕೆಟ್ಟಿಲ್ವಿ. ನೀ ಹ್ಯಾಂಗು ಜಗ ನೀ ಕೆಟ್ಟ, ನೀ ಜಗ ಕೆಟ್ಟಿದ, ನೀ ಚಂದ ಜಗ ಚಲೋ. ನಮಸ್ಕಾರ ತೋರಿ ನಮಸ್ಕಾರ. ಆರಾಮಿದ್ರೆ ಪುರೆ ಆರಾಮ ಪುರೆ. ಯಾಕೋ ನ ತಲೆ ಕಡ್ಡೈತವ ಅವ ಹಲ್ ಹಲ್ಲು ಉಳಿಸಕ್ ಒಂದು ಜಗ ಏನ್ ಬಿಲ್ಲ, ನೀ ಹೆಂಗಿದ್ ಜಗ ಹಂಗದ, ಜಗ ಎಂದೂ ಅಲ್ಲಕ್ ಹೋಗ್ಬೇಡ. ಅಲ್ಲಿ ಯಾಕಂಬಲು ನೀ ಇಟ್ಟಿಕ್ಕಿರ್ಲಾಕ ಅಂದೋಲ್ಲ, ಅಲ್ಲಿ ಯಾಕಂಬಲು ಮತ್ತು ನಾಳೆ ಹಾದಿ ಬರ್ತಾವ. ಇವತ್ತಿನ ಸಾ ಇವತ್ತಿನ ವಿಷಯ ಸಾಂಬ ಸದಾಶಿವ. ನಿಮ್ಮಲ್ಲಿ ಇದ್ದಂಥ ಶಕ್ತಿ ಲೋಕದಾಗ ಎಲ್ಲಿಲ್ಲ. ಆ ಪರಮಾತ್ಮನಿಗೆ ಆ ಶಕ್ತಿ ಕೊಟ್ಟನ, ನಮಗೆಲ್ಲ ಆ ಶಕ್ತಿ ಕೊಟ್ಟನ ಪರಮಾತ್ಮ. ಆ ಶಕ್ತಿಗಳು ಉಳಿಸ್ಕೊಂಡು ನಮ್ಮ ಜೀವನದೊಳಗೆ ನಾವು ಎಷ್ಟು ಬೆಳ್ಕೊ ಬೆಳೆಸ್ಕೋತೀವೋ ಅಷ್ಟು ಚಂದದ. ಈ ಜನ್ಮ ಸಿಕ್ಕ್ಯದ ಪುಣ್ಯಾತ್ಮ ಮತ್ತೆ ಸಿಗಲ್ಲ. ಮತ್ತೆ ಹುಟ್ಟು ಬರ್ಲಾಕ ನಾವು ಹುಲ್ಲು ಬೀಜ ಅಲ್ಲ, ಮಳೆ ಬಿತ್ತು ಸಿಗಿತ್ತು, ಮತ್ತು ಬಿಸಿಲು ಬಿತ್ತು ಒಣಗೋಯ್ತು ಇಲ್ಲ. ಈ ಜನ್ಮ ಸಿಗಬೇಕಾದ್ರೆ ಮೊದಲು ಲಕ್ಷ ಚೌರ ಜನ್ಮ ತಿರ್ಗಬೇಕು. ಯಾರು ಯಾಗೋ ಎತ್ತೋ ಯಾ ಟೈಮ್ನಾಗೋ ಎಲ್ಲೋ ಏ ಘಡಿ ಚುಕ್ ಏ ಘಡಿ ಚುಕತ್ತೋ ಬಾರೆ ಘಡಿ ಅಂತ ಜೀವನದಲ್ಲಿ ಮತ್ತೆ ಈ ಈ ಈ ಸಮಯ ಸಿಗ್ಲಾಕ ಅಪರಂಪಾರ ಮಾತಾಡೋದು. ಒಂದು ಜನ್ಮ ಸಿಕ್ಬಿದ್ದೇವೆ ಅಂದ್ರೆ ಹಜಾರು ಹಜಾರು ವರ್ಷ ಒಂದು ಜ ಒಂದು ಜನ್ಮ ಸಿಕ್ಬಿಡ್ಬೇಕಾಗ್ತದೆ. ಹಾಲ್ ಗಿಡ ಕುಡ್ದೇವು ಅಂದ್ರೆ ಎಲ್ಲರ ಗಿಡದ ಮಡ್ಡಿದೊಳಗೆ ಹಜಾರೋ ವರ್ಷ ಇರ್ತದ ಆ ಗಿಡ. ಹಜಾರೋ ವರ್ಷ ಒಂದು ಗಿಡ ಹಜಾರೋ ವರ್ಷ ಇರ್ತದ. ಅದ್ರಾಗ ಆ ಜನ್ಮ ತಾಳಿದ ಏನು ಮಾಡ್ಬೇಕು? ಹಜಾರೋ ವರ್ಷ ಇರ್ತದೆ. ಬಿಸಿಲು, ಗಾಳಿ, ಬೆಂಕಿ ಬೆಂಕಿ ಎಲ್ಲ ಇಂಥ ಗಿಡದ ಯೋನಿಗಳದ ಎಷ್ಟು ಯೋನಿಗಳು ನಮಗೆ ಎಲ್ಲ ಯೋನಿ ತಿರ್ಬೇಕು ನಾವು, ಎಲ್ಲ ಗಿಡ ಆಗ್ಬೇಕು, ಎಲ್ಲ ನಾಯಿ ಆಗ್ಬೇಕು, ಅವು ನಮ್ಮ ಕಣ್ಣಿಗೆ ಎಷ್ಟು ಕಾಣಿಸ್ತಾ ಎಲ್ಲ ಮೀನಾಗ್ಬೇಕು, ಜೀವ ಜಂತು ಆಗ್ಬೇಕು, ಕ್ರಿಯೆಗಳಾಗ್ಬೇಕು, ಎಲ್ಲ ಆಗಿ ಆಗಿ ಲಾಸ್ಟ್ ತಿರುಗಿ ಮತ್ತೆ ತಿರುಗಿ ಬರ್ಬೇಕು.
ಜೀವನ ಶಾಸ್ತ್ರ ಹೇಳ್ತದ, ನಮ್ಮ ಜೀವನದೊಳಗೆ ಬಾಕಿ ಇಟ್ಟದಂತ ಕೇಳಿದ್ರೆ ಋಣ ಋಣ ಅಂತಿಲ್ಲ ಅಂತ. ತಾಯಿಯ ಹಾಲು ಕೊಂಡಿ ಕೊಂಡ ಏಳು ಸಮುದ್ರ ಅಂತ ನಮ್ಮೆಲ್ಲರು. ಎಷ್ಟು? ಏಳು ಸಮುದ್ರ ಅಂತ ನಮ್ಮ ಬಾಕಿ. ಪೈ ಋಣ ಬಿಟ್ಕೊಡ್ರಿ, ಹಿಂಗೆ ಪೈ ಅವ್ರಿಗೂ ರೊಕ್ಕ ನೀವು ನಿನ್ನ ಎಲ್ಲಿ ಬಿಟ್ಕೊಡೋವಿಲ್ಲ. ತಾಯಿ ಹಾಲು ಕೊಂಡಿದ್ ಋಣ ಯಾವ ಜನ್ಮದ ಜನ್ಮದ ಕೊಂಡಿದ್ದು, ಯಾ ಹಾವಿದ್ದೋ ಚೇಳಿದ್ದೋ ಎಮ್ಮಿದ್ದೋ ಎಮ್ಕರಿದ್ದೋ ಹುಲಿದ್ದೋ ಜಿಂಕಿದ್ದೋ ಯಾರ ಎಲ್ಲ ಜನ್ಮದ ತಾಯಿ ಹಾಲು ಕೊಂಡಿದ್ದು ಏಳು ಸಮುದ್ರ ಹಾಲು ಸ ಏಳು ಸಮುದ್ರ ಭೀ ಸರಿತಂತ ನಮ್ಮ ಸರಿ ಅಂತ. ಅಷ್ಟು ಹಾಲು ಬಾಕಿ ನಮ್ಮ ಮೇಲೆ ಅಂತ ಎಲ್ಲರ ಮೇಲೆ ಕೇಳ್ತಿಲ್ಲ. ಹೆಣ್ಮಕ್ಳು ಗಂಡಸ ಮಕ್ಕಳು ಇಲ್ಲ, ಹೆಣ್ಮಕ್ಳ ಮೇಲೆ ಬಿ ಮಾನವ ಜನ್ಮ ಅಷ್ಟು ಬಾಕಿ ತಗೊಂಬಂದಂತ. ಈ ಬಾಕಿ ತರಿಸ್ಬೇಕಾದ್ರೆ ಸಮರ್ ಸೇವೆ ಮಾಡ್ಬೇಕು, ಆದ್ರೆ ಸಾರ್ಥಕದ ಇಲ್ಲ. ಋಣದ ಅಂತಿಲ್ಲ ನಮ್ಮಲ್ಲಿ, ಬಾಕಿದ ಅಂತಿಲ್ಲ. ಏಳು ಸಮುದ್ರ ಇರ್ತಕ್ಕಂಥ ಪುಣ್ಯಾತ್ಮಗಳೇ, ಒಂದು ಚಟ ಖಾಲಿಲ್ಲ. ಇಪ್ಪತ್ತು ರೂಪಾಯಿ ಏಟ್ ಕುಡಿದ್ರೆ ಒಂದು ಗ್ಲಾಸ್, ಒಂದು ಗ್ಲಾಸ್ ಏಟ್ ಕುಡಿದ್ರೆ ಸರಿ ಇಪ್ಪತ್ತು ರೂಪಾಯಿನೇ ತೀರ್ತದೆ. ಎಮ್ಮೆ ಹಾಲು ತೀರ್ಸ್ಬೇಕು ಕೊಡುತ್ತ ನಾವು ಹಾಲು, ತಾಯಿ ಹಾಲು ಕೊಡಿ ನಾವು ಏಳು ಸಮುದ್ರ ಅಂತ ಋಣ ಅಂತ ತೀರ್ಸ್ಬೇಕು. ಯಾವ ಎಲ್ಲಿ ಕೊಡ್ಬೇಕು, ಯಾವಾಗ ಕೊಡ್ಬೇಕು? ಅದಕ್ಕೆ ಕಿಂಕರಾಗ ಬಾಳು ಅಂತ ಹೇಳ್ತಾನೆ ಶರಣ. ಕೆಂಕರಾಗು, ಕಿಂಕರಾಗು, ಕಿಂಕರಾಗಿನ ಜೀವನ ಸಾರ್ಥಕದ. ಕಿಂಕರ ಭಾವ ಇಲ್ಲ ಜೀವನ ಉದ್ಧಾರ ಇಲ್ಲ. ಕಿಂಕರ ಯಾರು ಯಾರು ಅಲ್ಲಿ ನೀ ಕಿಂಕರ. ಎನಕ್ಕಿಂತ ಕಿರಿಯರಿಲ್ಲ, ಶಿವಭಕ್ತರಿಗೆ ಹಿರಿಯರಿಲ್ಲ. ಅಣ್ಣ ಬಸವಣ್ಣ ಹೇಳಿದ್ರು, ಎನಕ್ಕಿಂತ ಕಿರಿಯರಿಲ್ಲ, ಶಿವಭಕ್ತಕ್ಕಿಂತ ಹಿರಿಯರಿಲ್ಲ. ಜೀವನದೊಳಗೆ ಯಾವ ವ್ಯಕ್ತಿ ಭಕ್ತಿ ಮಾಡ್ತಾನೋ ಅವನಂತ ಹಿರಿಯ ಜೀವನದಾಗ ಯಾವನೂ ಇಲ್ಲ ಅಂತ ಅನುಭವದ ಮಾತು ಹೇಳಿದ ಮಾತದ. ಮತ್ತು ನಾವ್ಯಾಕೆ ಆ ಸೋ ಮಾಡ್ಬೇಕ್ರಿ? ಅಂತ ಶರಣ ಅಂತ ಮಹಾತ್ಮರೆಲ್ಲ ಹೇಳುವಿನ ಮಾತು ನಾವ್ಯಾಕೆ ಅಜ್ಞಾನ ಹೋಗ್ಬೇಕ್ರಿ? ಸ್ವಲ್ಪ ನಾವೇ ತಿಳ್ಕೊಂಬರಿ, ಜೀವನ ಸಾರ್ಥಕ ಮಾಡ್ಕೊಂಬರಿ. ಹೊತ್ತಾಗ್ಯದ. ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ yallalinga ಸಿದ್ಧಲಿಂಗ ಸಿದ್ದರಾಮ ನಮ್ಮೆಲ್ಲರ ಮನೆ ಸದಾ ಬರೀ ನಂದಾದೀಪ ಆಗುಲಿ. ಸರ್ವೇ ಜನ ಸುಖನೇ ಭವಂತು. ಎರಡು ಮಾತಿನ ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ.